ಸೊ ನನ್ನ ಕಡೆ ಇಲ್ಲೇ ಏಸಸ್ ವಿವೋ ಬುಕ್ ಲ್ಯಾಪ್ಟಾಪ್ ಐತಿ. ಈಗ ಇದ್ರದ್ದು ಸ್ಕ್ರೂ ಎಲ್ಲ ಬಿಚ್ಚಿ ಓಪನ್ ಮಾಡಿ ಏನೇನು ರೀಪ್ಲೇಸ್ ಮಾಡ್ಬೋದು ಎಲ್ಲ ನೋಡೋಣ. ಫುಲ್ ಲ್ಯಾಪ್ಟಾಪ್ ಬಿಚ್ಚಿ ವಾಪಸ್ ರೀಅಸೆಂಬಲ್ ಮಾಡ್ತೀನಿ. ನಿಮ್ಗೆ ಯಾವ್ಯಾವ ಪಾರ್ಟ್ಸ್ ರಿಪ್ಲೇಸ್ ಮಾಡ್ಬೋದು ಗೊತ್ತಾಗೈತಿ. ಎಲ್ಲ ಲ್ಯಾಪ್ಟಾಪ್ದಾಗ ಆಲ್ಮೋಸ್ಟ್ ಸೇಮ್ ಇರ್ತೈತಿ. ಸೊ ಫಸ್ಟ್ ಕಣ್ಣಿಗೆ ಕಾಣೋ ಎಲ್ಲ ಸ್ಕ್ರೂನು ಬಿಚ್ಚುನು. ಸೊ ಇಲ್ಲಿ ಸ್ಕ್ರೂ ಡ್ರೈವರ್ ಐತೆ ನನ್ನ ಕಡೆ, ಇದರಲ್ಲಿ ಎಲ್ಲ ನಟ್ಟನ್ನು ಬಿಚ್ತೀನಿ ಈಗ.
Rolling down the boulevard, sun hitting my shades. Riding low and slow, this vibe never fades. Palm trees dancing in the hazy sunlight glow.
So ಎಲ್ಲ ನಟ್ಟು ಬಿಚ್ಚಾತ. ಸೊ ಇಲ್ಲ ಮ್ಯಾಗ್ನೆಟ್ಗಳು ತೊಗೊಂಡೀನಿ. ಈಗ ಎಲ್ಲ ನಟ್ಟು ಬಿಚ್ಚಿದ್ರು ಸೇಫಾಗಿ ಇಟ್ಕೋಬೇಕಲ್ಲ, ಕಳಿಬಾರ್ದು. ಅದಕ್ಕೆ ನೋಡಿರಿ, ಹಿಂಗೆ ಮ್ಯಾಗ್ನೆಟನ್ನು ಒಯ್ದ್ರೆ ತಂತನ ನಟ್ಟು ಬಂದು ಅಂಟ್ಕೊಂತಾವ, ಸ್ಕ್ರೂ ಬತ್ತು ಅಂಟ್ಕೊಂತಾವು. ಸೊ ಇವನ್ನ ಈಸಿಯಾಗಿ ನಾವು ಮ್ಯಾನೇಜ್ ಮಾಡ್ಬೋದು. ಅವನನ್ನು ಜಿಗಿತಿದ್ದು ಆಯ್ತು, ಇವನ್ನೆಲ್ಲನೂ ಸೇಫಾಗಿ ಇಡ್ತೀನಿ.
Palm trees dancing in the hazy sunlight glow. West Coast rhythm, let the good times flow. Cruising, grooving, feel that funky breeze. Talk box singing, setting spirits.
so ನೀವು ಎಲ್ಲ ಸ್ಕ್ರೂನ ಓಪನ್ ಮಾಡಿ ಆದಮೇಲೆ ಈಗ ಬ್ಯಾಕ್ ಪ್ಯಾನಲ್ನ ತೆಗಿಬೇಕಿದ್ರು. ಸೊ ನಾರ್ಮಲಿ ಇದನ್ನು ನೀವು ಯಾವ್ದಾರ ಪ್ಲಾಸ್ಟಿಕ್ ಕಬ್ಬಿಣದ ಐಟಮ್ ಯೂಸ್ ಮಾಡಬಾರ್ದು ನೀವು.
ಕುಡಿಯಿಂದ ತೆಗಿಬೋದು.
ಆ್ಯಕ್ಚುಲಿ ಕಬ್ಬಿಣದ ಐಟಮ್ ಯೂಸ್ ಮಾಡಿದರೆ ಪ್ಲಾಸ್ಟಿಕ್ ಸ್ಕ್ರ್ಯಾಚ್ ಆಕೈತಿ. ಅದಕ್ಕೆ ನೀವು ಪ್ಲಾಸ್ಟಿಕ್ಕಿಂದ ಐಟಮೇ ಯೂಸ್ ಮಾಡಿದ್ರೆ ನಿಮ್ಮ ಕೈಯಾಗಿರೋ ಪ್ಲಾಸ್ಟಿಕ್ ಬೆಂಡ್ ಆಕೈತಿ ಹೊರತು ಲ್ಯಾಪ್ಟಾಪ್ ಪ್ಲಾಸ್ಟಿಕ್ ಏನಾಗಲ್ಲ. ಸೊ ನೋಡಿರಿ, ಇಲ್ಲಿ ಒಂದು ಪ್ಲಾಸ್ಟಿಕ್ ತುಕುಡಿ ಐತಿ ನನ್ನ ಕಡೆ, ಕೋಂಬ್ ಐತಿ ಪ್ಲಾಸ್ಟಿಕ್ಕಿಂದ, ಇದರಲ್ಲೇ ಪ್ರೆಸ್ ಮಾಡ್ತೀನಿ, ಓಪನ್ ಆಕೈತಿ. ಸೊ ಇದು ಇಷ್ಟು ಓಪನ್ ಆಯ್ತು. ಈ ಕಡೆ ಹೋಗೋವಲ್ತಿದ್ದು ಬಿಡ್ರಿ, ಮುಂದಿಂದ ತೆಗೀನಿ ಫಸ್ಟ್. ಸೊ ಮೆಲ್ಕ್ ಕೈ ಸ್ಲೈಡ್ ಮಾಡಿ ಜಸ್ಟ್ ಮೂವ್ ಮಾಡ್ಬೇಕು, ತಂದಾನ ಟಕ್ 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 ಓಪನ್ ಆಕೈತಿ ನೋಡ್ರಿ. ಈ ಮೂಲೆ ಅಂತಾಗ ಟಕ್ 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 ಓಪನ್ ಆಯ್ತು. ಹಿಂದೆ ಯಾಕೆ ಟೈಟ್ ಆಗತ್ತೈತಿ, ಹಿಂದೆ ಓಪನ್ ಆಗವಲ್ತಿದ್ದು. ಸೊ ಇದನ್ನು ನೋಡೋಣ ತಡೀರಿ, ಭಾಳ ಟೈಟ್ ಐತಿ ಆ್ಯಕ್ಚುಲಿ. ಏನಾಗ್ತದು ಇಷ್ಟು ಟೈಟ್ ಇರಬಾರ್ದು ಇದು. ಓ ಕರೆಕ್ಟ್, ಇದ್ರದ್ದು ಈ ಪ್ಯಾಡ್ ಒಳಗೂ ನಟ್ಟದ ಅನಿಸ್ತೈತಿ. ತಡೀರಿ, ಇದನ್ನು ಕಿತ್ತೋಗೇನೋ. ಅರೇ ಬರವಲ್ತು ತಡೀರಿ. ಪ್ಲಾಸ್ಟಿಕ ಯಾವತ್ತೂ ಮೇಲು, ಪ್ಲಾಸ್ಟಿಕ್ ತುಕುಡಿ ತೊಗೊಂಡು ಎಷ್ಟಾರ ಫೋರ್ಸ್ ಹಾಕ್ರಿ, ಯಾಕಂದ್ರೆ ಡ್ಯಾಮೇಜ್ ಆಗಲ್ಲ ಅಂತ ಗೊತ್ತು ನಿಮ್ಗೆ. ನೋಡಿರಿ, ಇಲ್ಲಿ ಒಳಗೂ ನಟ್ಟು ಹಾಕ್ಯಾರ ಕಳ್ರು. ಸೊ ನೀವು ಯಾವುದೇ ಲ್ಯಾಪ್ಟಾಪ್ ಬಿಚ್ಚಿದ್ರು ಹೊರಗೆ ಕಾಣೋ ನಟ್ಟು ತೆಗಿಬೇಕು. ಆಮೇಲೆ ಕೆಲವೊಂದು ಈ ರಬ್ಬರ್ ಪ್ಯಾಡ್ ಒಳಗೂ ಇರ್ತಾವೆ ಸ್ಕ್ರೂಸ್, ಅವನ್ನೆಲ್ಲನೂ ನೀವು ತೆಗಿಬೇಕು. ಇದನ್ನು ತೆಗೆದೆ ಆ ಕಡೆದೊಂದೈತೆ, ಅದನ್ನು ತೆಗಿತೇನೆ ನೋಡಿರಿ. ಈಗ ಆರಾಮಾಗಿ ನೀವು ಸ್ಲೈಡ್ ಮಾಡಿದರೆ ಟಕ್ ಅಂತ ಓಪನ್ ಆಗುತ್ತೆ ನೋಡಿರಿ.
ಓಪನ್ ಆಯ್ತು. ಈ ಕಡೆನೂ ಸೇಮ್ ಮಾಡೋಣ. ಉಗುರಿಲ್ಲೇನೂ ನೀವು ಮಾಡ್ಬೋದು, ಉಗುರಿಲ್ಲೇ ಸಂದ್ಯಾಗ ಹಾಕಿದ್ರೆ ಓಪನ್ ಆಗಿಬಿಡುತ್ತೆ. ಎಲ್ಲ ಓಪನ್ ಆಯ್ತು. ಇಲ್ಲಿ ಹಿಡ್ಕೊಂಡೈತೆ ಅಷ್ಟೆ. ಇದನ್ನು ತೆಗಿತೇನೆ ತಡ್ರಿ. ಹಾಂ, ಇಷ್ಟ. ಎಲ್ಲ ಲ್ಯಾಪ್ಟಾಪ್ ಪ್ಯಾನೆಲ್ ಹಿಂಗೆ ಕ್ಲಿಕ್ ಆಗಿರ್ತಾವೆ. ನೀವು ಮೆಲ್ಕ ಹಿಂಗೆ ಯಾವ್ದಾರು ಪ್ಲಾಸ್ಟಿಕ್ಲಿ ಅಥವಾ ಉಗುರು ಹಾಕಿ ತೆಗೆದ್ರೆ ಆತು, ಆಯಿತಾ? ಸೊ ಲ್ಯಾಪ್ಟಾಪ್ ಓಪನ್ ಆಗೈತೆ ನೋಡಿರಿ. ಕವರನ್ನು ಸೈಡ್ ಇಡ್ತೇನೆ. ಈಗ ನಿಮ್ಗೆ ಲ್ಯಾಪ್ಟಾಪನ್ನು ನೀಟಾಗಿ ತೋರಿಸ್ತೇನೆ ಯಾವ ಯಾವ ಪಾರ್ಟ್ ಅದಾವೆ ಏನೇನಂತ. ಫಸ್ಟ್ ಲ್ಯಾಪ್ಟಾಪ್ದಾಗ ಸೈಡಿಂದ ಬರೋಣ ನಾವು, ಆಯಿತಾ? ಇಲ್ಲಿ ನೋಡಿರಿ, ಇದು ಲ್ಯಾಪ್ಟಾಪಿಂದ ಯು ಎಸ್ ಬಿ ಪೋರ್ಟು. ಈ ನಿಮ್ದು ಯು ಎಸ್ ಬಿ ಪೋರ್ಟ್ಗಳು ಹಾಳಾದರೆ ಈ ಸಣ್ಣ ಬೋರ್ಡ್ ಅಷ್ಟೇ ಚೇಂಜ್ ಮಾಡ್ಬೇಕು ನೀವು, ಬೇರೆ ಏನು ಚೇಂಜ್ ಮಾಡ್ಬಾರ್ದು ಲ್ಯಾಪ್ಟಾಪ್ದಾಗ. ಈ ಸಣ್ಣ ಬೋರ್ಡ್ ಸಿಗ್ತೈತಿ, ಪಾರ್ಟ್ ನಂಬರು ಅದ್ರಾಗ ಇರ್ತೈತಿ, ಆಯ್ತಾ? ಅಲ್ಲಿ ಸ್ಟಿಕ್ಕರ್ ಐತೆ ನೋಡಿರಿ, ಬಿಳಿ ಸ್ಟಿಕ್ಕರ್, ಅದನ್ನ ಯೂಸ್ ಮಾಡಿದ್ವಿ. ನೆಕ್ಸ್ಟ್ ಇದು ಬ್ಯಾಟ್ರಿ. ನೀವು ಬ್ಯಾಟ್ರಿನೂ ರೀಪ್ಲೇಸ್ ಮಾಡ್ಬೋದು, ಫುಲ್ ಬ್ಯಾಟ್ರಿ ತರಿಸಿ. ಎಲ್ಲ ಪಾರ್ಟ್ಸಿಗೂ ಕ್ಯೂ ಆರ್ ಕೋಡ್ ಹಾಕಿರ್ತಾರೆ, ಪಾರ್ಟ್ ನಂಬರ್ ಕೊಡು ನೀವು, ಆಯ್ತಾ? ಅದನ್ನು ರೀಡ್ ಮಾಡಿ ತೆಗಿಬೋದು. ನೋಡಿ, ಇಲ್ಲಿ ಬ್ಯಾಟ್ರಿಗೂ ಹಾಕ್ಯಾರ ಬಿಳೋದು. ನೆಕ್ಸ್ಟ್ ಇವು ಸ್ಪೀಕರ್ಗಳು. ಸೊ ಇಲ್ಲೊಂದು ಸ್ಪೀಕರ್ ಐತಾ, ಆಮೇಲೆ ಇಲ್ಲೊಂದು ಸ್ಪೀಕರ್ ಐತಿ, ಇಲ್ಲೇ ಹಾರ್ಡ್ ಡಿಸ್ಕ್ ಇದು, ಆಯಿತಾ? ಆಮೇಲೆ ನೋಡಿರಿ, ಇಲ್ಲಿ ಕ್ಯೂ ಆರ್ ಐತೆ ಅದರದ್ದು. ನೆಕ್ಸ್ಟ್ ಇಲ್ಲೇ ಇದು ಎಸ್ ಎಸ್ ಡಿ ಫಿಕ್ಸ್ ಮಾಡೇನಿ ನಾನು ಹೊಸ ತಂದು. ನೆಕ್ಸ್ಟ್ ಇದು ಈ ಕಡೆ ಪೋರ್ಟ್ಸು. ಅದಾದಮೇಲೆ ಇದು ಮದರ್ ಬೋರ್ಡ್ದಾಗ ಇನ್ಬಿಲ್ಟ್ ಅದಾವೆ ಈ ಪೋರ್ಟ್ಗಳು, ಆಯ್ತಾ? ಹ್ಞೂ ಈ ಚಾರ್ಜಿಂಗ್ ಪೋರ್ಟು, ಇದು ಹಿಂಜು, ಇವೆರಡು ರ್ಯಾಮ್ಗಳು, ಇದು C P U. C P U ಇದ್ರೊಳಗೆ ಐತಿ. ಇದರಿಂದ ಹೀಟ್ ಸಿಂಕ್ ಹೋಗಿ ಇಲ್ಲಿ ಫ್ಯಾನಿಗೆ ಹೋಗೈತಿ, ಫ್ಯಾನ್ ಹೀಟನ್ನು ಹಿಂಗೆ ಹೊರಗೆ ಹಾಕ್ತೈತಿ ಹಿಂದಿಂದ. ಸೊ ಇದು ಪೂರ ಲ್ಯಾಪ್ಟಾಪಿನ ಪಾರ್ಟ್ಸ್ಗಳು, ಆಯಿತಾ? ನಾನು ನಿಮಗೆ ಎಲ್ಲನೂ ಓಪನ್ ಮಾಡಿ ಯಾವ ಯಾವ ಪಾರ್ಟ್ಸ್ ಹೆಂಗೆ ರಿಪ್ಲೇಸ್ ಮಾಡೋದು ತೋರಿಸ್ತೇನೆ. ಎಲ್ಲಕ್ಕಿಂತ ಈಸಿಯೆಸ್ಟ್ ಓಪನ್ ಮಾಡೋದು ರ್ಯಾಮು. ಯಾಕಂದ್ರೆ ರ್ಯಾಮ್ ನೀವು ಯಾವಾಗ ಬೇಕು ಅಂದ್ರೆ ಜಾಸ್ತಿ ಮಾಡ್ಕೊಬೋದು, ಕಮ್ಮಿ ಮಾಡ್ಬೋದು. ಇದು ನಿಂಗೆ ಹೇಳಿದ್ರೆ ಸಾಕು, ರ್ಯಾಮ್ ಪಾಪಪ್ ಆಕೈತಿ. ಸೊ ಇಷ್ಟ ತೆಗೆದ್ರಿ. ಇದು four G B RAM stick ನನ್ನ ಕಡೆ ಇರೋದು. ವಾಪಸ್ ಹಿಂಗೆ ಮಾಡಿ ಹಿಂಗೆ ಪ್ರೆಸ್ ಮಾಡಿದರೆ ಟಕ್ ಕ್ಲಿಕ್ ಆಕೈತಿ ನೋಡ್ರಿ, ಕ್ಲಿಕ್ ಅದು ಅಷ್ಟೇ. ರ್ಯಾಮ್ ತೆಗಿಯೋದು ಹಾಕೋದು ಗೊತ್ತಾ? ಈ ಕಡೆ ಇನ್ನೊಂದು ರ್ಯಾಮ್ ಫಿಕ್ಸ್ ಮಾಡಿ ನಾನು. ಈ ಸೈಡ್ ಎಳೀರಿ ಅವನ್ನ, ರ್ಯಾಮು ಹೊರಗೆ ಬರ್ತೈತಿ. ಇದು ಒಂದು ಫೋರ್ ಜಿ ಬಿ ಇದೆ. ಸೊ ಎರಡು ಫೋರ್ ಜಿ ಬಿ ಸ್ಟಿಕ್ ಹಾಕೇನಿ ಅಂದ್ರೆ total eight G B RAM ಐತಿ ನನ್ನ ಲ್ಯಾಪ್ಟಾಪ್ದಾಗ. ನೀವು ಒಂದು ತೆಗೆದು thirty two G B, sixteen G B ಯಾವ ಥರ ಹಾಕ್ಬೋದು ನಿಮ್ಮ ಲ್ಯಾಪ್ಟಾಪ್ ಸಪೋರ್ಟ್ ಪ್ರಕಾರ, ಆಯಿತಾ? ಇದನ್ನು ನಾ ಹಾಕಿದ್ದು ಕ್ರೂಷಲ್ದು ಆರ್ಡ್ರ್ ಮಾಡಿ ಆನ್ಲೈನ್ದಾಗ ಫೋರ್ ಜಿ ಬಿ ಇದ್ದಿದ್ದು, ಆಯಿತಾ? ನೋಡ್ಕೊಂಬಿಡ್ರಿ ಪಾರ್ಟ್ ನಂಬರು ಅದು ಇದು ಎಲ್ಲ ಚೆಂದಾಗಿ. ಮತ್ತು ಆರಾಮಾಗಿ ನೀವು ರ್ಯಾಮ್ ಯಾರು ಬೇಕಾದ್ರೂ ರೀಪ್ಲೇಸ್ ಮಾಡ್ಬೋದು. ಸರ್ವಿಸ್ ಸೆಂಟ್ರಿಗೆ ಹೋಗಿ ರೊಕ್ಕ ಬಡಿಯೋದು ಬೇಡ, ಆಯ್ತಾ? ಸೊ ಏನಿಲ್ಲ, ರ್ಯಾಮನ್ನು ಹಿಂಗೆ ಒಳಗೆ ಹಾಕಿ ಪ್ರೆಸ್ ಮಾಡೋದು ಅಷ್ಟೇ. ಇನ್ನೊಂದು ಯಾವ ಈಸಿಯಾಗಿ ಡ್ಯಾಮೇಜ್ ಆಗಲ್ಲ ನೋಡಿ. ಪ್ರೆಸ್ ಮಾಡಿದರೆ ಲಾಕ್ ಆತ್ತ ಅಂತಾನೆ. Simple. First step RAM. RAM replace ಯಾವಾಗ ಮಾಡ್ತೀವಿ? ಆ್ಯಪ್ಸು ಅವು ಇವು ಎಲ್ಲ ಜಾಸ್ತಿ ರನ್ ಮಾಡ್ಬೇಕಂದ್ರೆ ಒಟ್ಟಿಗೆ, ಆಯಿತಾ? ಲ್ಯಾಪ್ಟಾಪ್ ಸ್ಲೋ ಇದ್ದರೆ ರ್ಯಾಮ್ ಚೇಂಜ್ ಮಾಡಲ್ಲ, ಓಕೆ? ರ್ಯಾಮ್ ಬೇರೆ ಇರುತ್ತೆ. ಲ್ಯಾಪ್ಟಾಪ್ ಸ್ಲೋ ಇದ್ದರೆ ನೀವು ಎಸ್ ಎಸ್ ಡಿ ಚೇಂಜ್ ಮಾಡ್ತೀರಿ. ಎಸ್ ಎಸ್ ಡಿ ಸ್ಪೀಡಾಗಿ ಲ್ಯಾಪ್ಟಾಪ್ ಓಪನ್ ಮಾಡೋದು, ಬೂಟ್ ಮಾಡೋದು ವರ್ಕ್ ಆಕೈತೆ, ಆಯಿತಾ? ಹ್ಯಾಂಗ್ ಆಗಲ್ಲ ಲ್ಯಾಪ್ಟಾಪ್. ಸೊ ಇದು ಎಸ್ ಎಸ್ ಡಿ. ಇದು ಲ್ಯಾಪ್ಟಾಪ್ದಾಗ ಇರಲಿಲ್ಲ, ಇದನ್ನು ನಾನೇ ಖರೀದಿ ಮಾಡಿ ಹಾಕಿರೋದು. ಸೊ ಈ ಎಸ್ ಎಸ್ ಡಿ ಹೆಂಗೆ ತೆಗೆದು ಹೇಳ್ತೇನೆ ನೋಡಿ. ಇದಕ್ಕೊಂದು ನಟ್ ಇರ್ತೈತಿ, ಈ ನಟ್ ಬಿಚ್ಚಿ ಎಸ್ ಎಸ್ ಡಿನ ಮೆಲ್ಕ ಪುಲ್ ಔಟ್ ಮಾಡಿರಿ ಅಷ್ಟೆ.
ನೋಡಿರಿ, ಹಿಂಗೆ ಮೆಲ್ಕ ಎಳೆದೆ ಅಂದರೆ ಎಸ್ ಎಸ್ ಡಿ ಹೊರಗೆ ಬರ್ತೈತಿ. ನೋಡಿರಿ, ಇದು ಎಸ್ ಎಸ್ ಡಿ. ಇದು ನಾ ತರಿಸಿದ್ದೆ ಡಬ್ಲ್ಯೂ ಡಿ ಗ್ರೀನ್ದು ಎಸ್ ಎಸ್ ಡಿ. ಇದೆಷ್ಟು ಒನ್ ಟ್ವೆಂಟಿ ಜಿ ಬಿ ಇದೆ. ಸೊ ಇದ್ರಾಗ ವಿಂಡೋಸ್ ಐತಿ. ವಿಂಡೋಸ್ ಇರೋದ್ರಿಂದ ಎಲ್ಲ ಲಘು ಲಘು ಲೋಡ್ ಆಕೈತಿ. ವಿಂಡೋಸ್ ದಂದಿರು ಎಲ್ಲವು ಆಯ್ತಾ. ಲ್ಯಾಪ್ಟಾಪ್ ಬೂಟು ಲೋಡ್ ಆಕೈತಿ ಲಘು ಆಕೈತಿ. ಸೊ ಇದು ಎಸ್ ಎಸ್ ಡಿ ತೆಗೆದೆ. ಫಸ್ಟ್ ನೀವು ಏನು ಮಾಡಿರಿ, ಎಲ್ಲ ಲ್ಯಾಪ್ಟಾಪ್ ಏನಾರ ಇರಲಿ ಓಪನ್ ಮಾಡೋಕ್ಕಿಂತ ಮುಂಚೆ ಒಂದು ಫೋಟೋ ತೊಗೊಂಡಿರಿ. ಯಾಕಂದ್ರೆ ಯಾವ ಯಾವ ಪಾರ್ಟ್ಸ್ ಎಲ್ಲೆಲ್ಲದು, ಸ್ಕ್ರೂ ಎಲ್ಲೆಲ್ಲದು, ಆಮೇಲೆ ನೀವು ಬ್ಯಾಕ್ ಬಂದು ನೋಡ್ಬೋದು. ಅಥವಾ ವೀಡಿಯೋ ಮಾಡಿರಿ. ಈಗ ನಾ ಹೆಂಗೆ ವೀಡಿಯೋ ಮಾಡಾಕತ್ತೇನೆ ಹಂಗೆ ವೀಡಿಯೋ ಮಾಡಿ ಇಟ್ಕೊಂಡಿರಿ. ಸೊ ಎಸ್ ಎಸ್ ಡಿ ತೆಗೆದೆ. ನೆಕ್ಸ್ಟ್ ಏನು ರಿಮೂವ್ ಮಾಡೋನು, ನೆಕ್ಸ್ಟ್ ಇದ್ರದ್ದು ಈ ಹಾರ್ಡ್ ಡಿಸ್ಕ್ ರಿಮೂವ್ ಮಾಡು. ಇದು one T B hard disk. So ಇದಕ್ಕೆ ನಟ್ ಎಲ್ಲೆಲ್ಲ ಅದಾವೆ ಓಪನ್ ಮಾಡು. ಸೊ ಇದು ನಂದು ಫಸ್ಟ್ ಟೈಮ್ ಲ್ಯಾಪ್ಟಾಪ್ ಓಪನ್ ಮಾಡೋದು. ಎಲ್ಲ ಇಬ್ಬರು ಕಲ್ಕೊಂತ ಹೋಗೋಣ ಓಪನ್ ಮಾಡ್ದೆ. ಸೊ ಇಲ್ಲಿ ನಟ್ ತೆಗೆದೆ, ಓಪನ್ ಆಕೈತೆ. ಇದು ಕಳ್ಳರ ಅಲ್ಲೇ ಅಡಿಕ್ಸಿಟ್ಟಿದ್ರೆ ಇಲ್ಲೇನು ಅಡಗಿಸಿಟ್ರೆ ನಟ್ಟಿಲ್ಲ. ಇಲ್ಲೊಂದು ನಟ್ ಐತಿ, ಇದೊಂದು ಓಪನ್ ಮಾಡೋನು. ಓಪನ್ ಆಯ್ತು. ನೆಕ್ಸ್ಟು ಓಪನ್ ಆಗವಲ್ತಿದು. ಮತ್ತೆ ಎಲ್ಲೈತಿ ನಟ್ಟು? ಹಾಂ, ಇಲ್ಲಿ ಇಲ್ಲಿ ಹಿಡ್ಕೊಂಡೈತೆ, ಅಲ್ಲಿ ಇಲ್ಲಿ ಮ್ಯಾಲೊಂದು ಹಿಡ್ಕೊಂಡೈತಿ. ಇದನ್ನೊಂದು ಓಪನ್ ಮಾಡೋನು. ಹಾಂ, ಇದೊಂದು ಓಪನ್ ಆಯಿತು. ಓಪನ್ ಆಗವಲ್ತು. ಇಲ್ಲೊಂದು ನಟ್ ಐತಿ. ಸೊ ಓಪನ್ ಆಯ್ತು. ಹಿಂಗೆ ಸ್ಲೈಡ್ ಮಾಡಿದರೆ ಸಾಕು, ಇದು ಓಪನ್ ಒಂದು ಬಂದುಬಿಡ್ತೈತೆ ಹಾರ್ಡ್ ಡಿಸ್ಕ್. ಇಷ್ಟ ಹಾರ್ಡ್ ಡಿಸ್ಕ್ ರಿಪ್ಲೇಸ್ ಮಾಡಿ ನೀವು ಹೊಸ ಹಾರ್ಡ್ ಡಿಸ್ಕ್ ಹಾಕ್ಬೋದು, ಮತ್ತು ಸ್ಟೋರೇಜ್ ಜಾಸ್ತಿ ಆಗೈತೆ. ಅದೇ ಇದು ಸ್ಟೋರೇಜಿಗೆ ಹಾರ್ಡ್ ಡಿಸ್ಕು ಆಯಿತಾ. ನೀವು ಡೌನ್ಲೋಡ್ ಮಾಡಿರೋ ಅವು ಇವು ಎಲ್ಲನೂ ಸ್ಟೋರ್ ಮಾಡೋಕೆ. ಸೊ ಎಸ್ ಎಸ್ ಡಿ ಲ್ಯಾಪ್ಟಾಪನ್ನ ಸ್ಪೀಡ್ ಮಾಡೋಕೆ, ಹಾರ್ಡ್ ಡಿಸ್ಕ್ ಸ್ಟೋರ್ ಮಾಡೋಕೆ. ನೀವು ಹಾರ್ಡ್ ಡಿಸ್ಕ್ ಯೂಸ್ ಮಾಡಿದ್ರೆ ಎಸ್ ಎಸ್ ಡಿಯಾಗೂ ಸ್ಟೋರ್ ಮಾಡ್ಬೋದು, ಬಟ್ ಆ ಎಸ್ ಎಸ್ ಡಿ ಪ್ರೈಸ್ ಭಾಳಲ್ಲ, ಹಾರ್ಡ್ ಡಿಸ್ಕ್ ಪ್ರೈಸ್ ಕಮ್ಮಿ. ಸೊ ಇದ್ರಾಗ ಎರಡೂ ಆಪ್ಷನ್ ಅದಾವೆ. ಬಟ್ ಈಗಿರೋ ಲ್ಯಾಪ್ಟಾಪ್ದಾಗ ಎಸ್ ಎಸ್ ಡಿ ಅಷ್ಟೇ ಬರ್ತೈತಿ ಆಯಿತಾ. ಸ್ಟೋರೇಜು ಸ್ಪೀಡ್ ಇರ್ತೈತಿ, ಎಲ್ಲ ಸ್ಪೀಡ್ ಇರ್ತವೆ ಈಗ ಬರೋ ಲ್ಯಾಪ್ಟಾಪ್. ಸೊ ಫಸ್ಟ್ ನಾವು ಬ್ಯಾಟ್ರಿ ಡಿಸ್ಕನೆಕ್ಟ್ ಮಾಡ್ಬೇಕು. ಇದನ್ನಾರ ರಿಪೇರಿ ಮಾಡಲಿ, ಏನಾರು ಓಪನ್ ಮಾಡಲಿ, ಬ್ಯಾಟ್ರಿ ಡಿಸ್ಕನೆಕ್ಟ್ ಮಾಡ್ಬೇಕು. ಇಲ್ಲಾಂದ್ರೆ ಶಾರ್ಟ್ ಆಗಿಬಿಡ್ತೈತೆ. ಶಾರ್ಟಾಗಿ ಇಡೀ ಮದರ್ ಬೋರ್ಡ್ ತಿಂದು ಹೋಗ್ಬೋದು. ಅದಕ್ಕೆ ಫಸ್ಟ್ ಏನು ಮಾಡ್ತೀವಿ, ಈ ಪ್ಲಾಸ್ಟಿಕ್ಲೆ ಈ ಬ್ಯಾಟ್ರಿನ ಫಸ್ಟಿಗೆ ಡಿಸ್ಕನೆಕ್ಟ್ ಮಾಡು ಆಯಿತಾ. ನೋಡಿರಿ, ಇದ್ರ ಮೇಲೆ ಹಿಂಗೆ ಪುಲ್ ಮಾಡಿದ್ರೆ ಬಂದುಬಿಡ್ತೈತಿ ಅದಾ. ನೋಡಿರಿ, ಹಾಂ, ಹುಷಾರಾಗಿ ಮಾಡಬೇಕು, ಡೇಂಜರಸ್ ಅಲ್ಲ ಬ್ಯಾಟ್ರಿದು. ನೋಡಿರಿ, ಕ್ಲಿಕ್ ಓಪನ್ ಆಯ್ತು. ಹಾಂ, ಬ್ಯಾಟ್ರಿ ಡಿಸ್ಕನೆಕ್ಟ್ ಆಯಿತು. ಫಸ್ಟ್ ಈ ಫುಲ್ ಬ್ಯಾಟ್ರಿನ ಓಪನ್ ಮಾಡೋಣ. ಸೊ ಇದಕ್ಕೆ ಇಲ್ಲೊಂದು ನಟ್ ಐತಿ, ಇಲ್ಲೊಂದು ನಟ್ ಐತಿ. ಸೊ ಇವೆಲ್ಲನೂ ಇಲ್ಲೊಂದು ಐತಿ, ಇದನ್ನೆಲ್ಲನೂ ಓಪನ್ ಮಾಡಿಬಿಡೋಣ. ಇದನ್ನು ಓಪನ್ ಮಾಡಿ ಬರ್ತೇನೆ ತಡೀರಿ.
To the shore, ain't no second guessing. In these Cali streets, we count every blessing.
ಸೊ ಎಲ್ಲ ಸ್ಕ್ರೂ ಓಪನ್ ಆಯ್ತು. ಇದು ಏಳ್ವಲ್ತು, ಯಾಕೆ ಏಳ್ವಲ್ತು? ಓ ಇಲ್ಲೇ ನೋಡಿರಿ, ವಯರನ್ನು ರೌಟಿಂಗ್ ಮಾಡ್ಯಾರ ಇಲ್ಲಿ. ಇದು ವೈಫೈ ಕಾರ್ಡ್. ಸೊ ಇದನ್ನು ಹಿಂಗೆ ಎತ್ತಿದ್ರೆ ಓಪನ್ ಆಯ್ತು. ನೆಗೆಟಿವ್ ಇದು ಇದ್ರ ಮೇಲ್ಕ ಈ ಹೋಲ್ಡರ್ದಿಂದ ತೆಗಿಂತೇಳಿ ಲಾಕ್ ಇಂಟರ್ಲಾಕ್ ಆಗೈತಿ. ಸೊ ಇದನ್ನು ತೆಗೆದೆ, ಈ ಬಿಳೇದು ಒಂದು ತೆಗೆದು ಬಿಡೋಣ, ಅಲ್ಲಿ ಬ್ಯಾಟ್ರಿ ಎತ್ತಬೋದು ನಾವು. ಮೆಲ್ಕ ಇದನ್ನು ಈ ರೌಟಿಂಗಿಂದ ತೆಗೀರಿ, ರೈಟ್ ಲೆಫ್ಟ್ ರೈಟ್ ಲೆಫ್ಟ್ ಜಿಗ್ಜ್ಯಾಕಿಂದ ತೆಗೆದ್ರಿ. ಈಗ ಬ್ಯಾಟ್ರಿ ಓಪನ್ ಮಾಡಿ ಆರಾಮಾಗಿ ಎತ್ತಬೋದು. ಹ್ಞೂ ನೋಡಿರಿ ಬರ್ತೈತಿ. ಸೊ ಈ ಬ್ಯಾಟ್ರಿನ ಫುಲ್ ಇಲ್ಲಿ ಸೈಡ್ ತೆಗಿತೇನೆ ನೋಡಿರಿ. ಇದು ಎಸ್ ಎಸ್ ಬ್ಯಾಟ್ರಿ. ಇದೆಷ್ಟು forty two watt hour battery ಇರೋದು ನಮ್ಮ ಕಡೆ. ಎಷ್ಟೈತಿ ನೋಡಿರಿ, eleven point five two volt forty two watt hour. ಇದು ಎಸ್ ಎಸ್ ಬ್ಯಾಟ್ರಿ. ಹಿಂಗೆ ನೀವು ಈ ಬ್ಯಾಟ್ರಿನ ರಿಪ್ಲೇಸ್ ಮಾಡೋದು. ನೆಕ್ಸ್ಟು ಈ ಫ್ಯಾನಿಂದ ಇಲ್ಲಿ ನಟ್ ಅದಾವೆ. ಈ ಮದರ್ ಬೋರ್ಡ್ ತೆಗೀವಿ ನಾವು, ಆಯಿತಾ. ಈ ಎಲ್ಲ ಸ್ಕ್ರೂನ ಓಪನ್ ಮಾಡೋಣ. ಸೊ ಈ ಇದೊಂದು ನಟ್ ಓಪನ್ ಮಾಡಿದೆ. ಇದನ್ನು ಒಂದು ಮ್ಯಾಗ್ನೆಟಿಗೆ ಅಂಟಿಸ್ತೀನಿ. ಕಳ್ಕೊಬೇಡ್ರಿ ನಟ್ ಆತ, ಎಲ್ಲನೂ ಸಪ್ರೇಟಾಗಿ ತೆಗೆದಿಡ್ರಿ, ನೆನಪಿರಲಿ ಅದರ ನಟ್ ಯಾವ್ದಂತ. ಓ ನಾನು ನಿಮ್ಗೆ ಇನ್ನೊಂದು ತೋರ್ಸೋದು ಮರ್ತೆ. ಇದು ವೈಫೈ ಕಾರ್ಡ್ ಆತ. ನಿಮ್ಮದು ವೈಫೈ ಪ್ರಾಬ್ಲಮ್ ಇದ್ದರು, ಇಶ್ಯೂ ಇದ್ರೆ ಏನು ಮಾಡ್ಬೋದು, ಈ ಕಾರ್ಡನ್ನು ತಂದು ಹೊಸದು ಹಾಕ್ಕೊಬೋದು ನೀವು ವೈಫೈ ಕಾರ್ಡನ್ನು. ನೀವು ನೋಡಿ ಎಲ್ಲ ಪಾರ್ಟ್ಸ್ ಮೇಲೂ ಕ್ಯೂ ಆರ್ ಕೋಡ್ ಇರ್ತೈತಿ, ನಂಬರ್ ಇರ್ತೈತಿ, ಪಾರ್ಟ್ ನಂಬರ್. ಅದನ್ನು ಗೂಗಲ್ದಾಗ ಸರ್ಚ್ ಮಾಡಿರಿ ಅಥವಾ ಸೆಕೆಂಡ್ ಹ್ಯಾಂಡ್ ಪಾರ್ಟ್ಸ್ದಾಗ ಸರ್ಚ್ ಮಾಡಿ ಖರೀದಿ ಮಾಡಿ ರಿಪ್ಲೇಸ್ ಮಾಡ್ಬೋದು ಆತಾ. ನೋಡಿರಿ. ಸೊ ಇದು ವೈಫೈ ಕಾರ್ಡ್ ಇಷ್ಟ ಇದೆ ನಿಮ್ಮ ಫುಲ್ ವೈಫೈ ಇದೆ ಇಂಪಾರ್ಟೆಂಟ್ ಪಾರ್ಟ್. ಈಗ ವೈಫೈನ ತೆಗೆದೆ. ಸೊ ಇಷ್ಟು ಪಾರ್ಟ್ಸನ್ನು ನೀವು ಆರಾಮಾಗಿ ಮನ್ಯಾಗ ರಿಪ್ಲೇಸ್ ಮಾಡ್ಬೋದು. ಈಗ ಈಗ ಮದರ್ ಬೋರ್ಡನ್ನು ಓಪನ್ ಮಾಡೋದು ಪ್ರಾಬ್ಲಮ್. ಎಷ್ಟು ನಟ್ ಅದಾವೆ ಎಲ್ಲನೂ ನೋಡಿ ಓಪನ್ ಮಾಡ್ತೀನಿ ತಡೀರಿ. ಫಸ್ಟಿಗೆ ಎದುರಿಗೆ ಎದುರಿಗೆ ಕಾಣೋ ಎಲ್ಲ ನಟ್ಟನ್ನು ಓಪನ್ ಮಾಡ್ತೇನೆ. ಇಲ್ಲೊಂದೈತಿ. ಸೊ ಇಲ್ಲೇ ನೋಡಿರಿ, ಈ ಮೌಸಿನೂ ಕನೆಕ್ಟರ್ ಅದಾವ. ಇದೊಂದು ನಟ್ ಐತಿ, ಇದೊಂದು ತೆಗೆದು ಬಿಡೋಣ. ಸೊ ನನ್ನ ಪ್ರಕಾರ ಎಲ್ಲ ಸ್ಕ್ರೂ ತೆಗೆದು ಇಲ್ಲಿ ಇಟ್ಟೇನಿ. ನೋಡೋಣ ಓಪನ್ ಆಕೈತೆ ಇದು ಮದರ್ ಬೋರ್ಡ್. ಓಕೆ, ಇದು ಲಿಫ್ಟ್ ಆಗವಲ್ತು. ಓಕೆ, ಈ ಕಡೆ ಲೈಟಾಗಿ ಲಿಫ್ಟ್ ಆಗತ್ತೈತಿ, ಮತ್ತೆ ಎಲ್ಲೇ ಹಿಡ್ಕೊಂಡೈತಿ.
ಓಕೆ, ಈ ಕೇಬಲ್ಸನ್ನು ತೆಗೆದುಬಿಡೋಣ ಫಸ್ಟ್. ಇದು ನಮ್ಮ ಪೋರ್ಟಿಂದ ಬಂದಿರೋದು, ಯು ಎಸ್ ಬಿ ಪೋರ್ಟ್ಸಿಂದ. ನೆಕ್ಸ್ಟ್ ಇದು ಟ್ರ್ಯಾಕ್ ಪ್ಯಾಡಿಂದ ಬಂದೈತಿ, ಇದೊಂದು ತೆಗೆದು ಬಿಡೋಣ. ಸೊ ಇದೆರಡು ಡಿಸ್ಕನೆಕ್ಟ್ ಆಯ್ತು. ನೆಕ್ಸ್ಟ್ ಇದು ಟ್ರ್ಯಾಕ್ ಪ್ಯಾಡಿಂದ ಬಂದೈತಿ. ಇದನ್ನು ಜಸ್ಟ್ ನೀವು ವೈಟ್ ಕ್ಲಿಪ್ಪನ್ನು ಎತ್ತಬೇಕು. ಈ ಕನೆಕ್ಟರ್ದಾಗ ಅಂದ್ರೆ ಒಂದು ಕ್ಲಿಪ್ಪನ್ನು ಎತ್ತಿ ಎಳಿಬೇಕು, ಬಟ್ ಇದ್ರ ವೈಟ್ ಏಳುವಲ್ತು ಹೆಂಗಿದು ತಡೀರಿ, ಫಿಗರ್ ಔಟ್ ಮಾಡಿದೆ ನಾ. ಫಿಗರ್ ಔಟ್ ಮಾಡಿದೆ. ಇದಕ್ಕೆ ಬ್ಲ್ಯಾಕನ್ನು ಎತ್ತಬೇಕು ನೋಡಿರಿ. ಈ ಬ್ಲ್ಯಾಕ್ ಪಾರ್ಟನ್ನು ಎತ್ತದೆ ಅಂದ್ರೆ ಇದು ಎಳಿತೈತಿ. ಸೊ ನೋಡಿರಿ, ಬ್ಲ್ಯಾಕನ್ನು ಎತ್ತದೆ ಹೊರಗೆ ಬಂತು. ಇದ್ರದ್ದು ಬ್ಲ್ಯಾಕನ್ನು ಎತ್ತದೆ ಪುಲ್ ಮಾಡಿರಿ ಹೊರಗೆ ಬಂತು. ಸೊ ವೈಟ್ ಅಥವಾ ಬ್ಲ್ಯಾಕ್ ಪಾರ್ಟ್ ಇರ್ತೈತೆ, ಅದನ್ನು ನೀವು ಎತ್ತಿ ಕೇಬಲನ್ನು ಹೊರಗೆ ತೆಗಿಬೇಕಷ್ಟೆ. ಸೊ ಎಲ್ಲನೂ ಡಿಸ್ಕನೆಕ್ಟ್ ಮಾಡೇನಿ ಮೇನ್ ಮದರ್ ಬೋರ್ಡಿಂದ. ಈಗ ನೋಡೋಣ ತಡೀರಿ, ಓಪನ್ ಆಕ್ಕೇತೋ ಇಲ್ಲೋ ಹೆಂಗಂತ. ಇದೆಲ್ಲ. ಓ, ಇಲ್ಲೊಂದು ಡಿಸ್ಪ್ಲೇ ಕೇಬಲ್ ಒಂದೈತಿ, ಇದನ್ನು ತೆಗಿ. ಇದನ್ನೇ ಇದಕ್ಕೆಲ್ಲೂ ಕನೆಕ್ಟ್ರ್ ಟೈಪ್ ಏನಿಲ್ಲ, ಸುಮ್ಮನೆ ಎಳೆಯೋದು ಅನಿಸ್ತೈತಿ ಇದು. ಉಫ್, ನೋಡಿರಿ ಕಿತ್ತು ಬಂತು. ಸೊ ಇದು ಡಿಸ್ಪ್ಲೇದು ಡಿಸ್ಪ್ಲೇದು ಇಂಪಾರ್ಟೆಂಟ್. ಡಿಸ್ಪ್ಲೇ ಹೋತಂದ್ರೆ ಇಡೀ laptop waste. So mother board ಓ ಓಪನ್ ಆಗತ್ತೈತಿ, ಮ್ಯಾಕ್ಸಿಮಮ್ ಓಪನ್ ಆಗತ್ತೈತಿ, ಆದರೂ ಇನ್ನೂ ಎಲ್ಲ ಹಿಡ್ಕೊಂಡೈತಿ. ಇದೊಂದು ಫ್ಯಾನ್ ಒಂದು ಹಿಡ್ಕೊಂಡೈತಿ. ತಡೀರಿ, ಈ ಫ್ಯಾನನ್ನು ತೆಗಿಬೇಕು ನಾವು. ನೋಡೋಣ, ಫಸ್ಟ್ ಈ ಫ್ಯಾನನ್ನು ಡಿಸ್ಕನೆಕ್ಟ್ ಮಾಡ್ತೇನೆ. ಬರಳ ಹೋಗೋದು ಸಂಧ್ಯಾಗ. ತಡೀರಿ, ಟ್ವೀಸರ್ಸ್ಲೇ ನೋಡೋಣ. ಮೆಲ್ಕ ಎಳೇನು ಟ್ವೀಸರ್ ಹುಷಾರು, ಯಾವ್ದಾರ ಕಾಂಪೊನೆಂಟ್ ಕಿತ್ತು ಹೋಗಿದ್ರಿ ಫೋರ್ಸ್ ಹಾಕಿ. ಸೊ ಇದು ಫ್ಯಾನ್ ಓಪನ್ ಆಯ್ತು. ಓಪನ್ ಆಕೈತೆ ಇದು ಇಲ್ಲ. ತಡೀರಿ, ನಾನು ಫಿಗರ್ ಔಟ್ ಮಾಡ್ತೇನೆ. ಒಂದು ಕೈಯಾಗ ಫೋನ್ ಹಿಡ್ಕೊಂಡೇನು, ಅದಕ್ಕೆ ಕಷ್ಟ ಆಗತೈತಿ. ಸ್ವಲ್ಪ ಫಿಗರ್ ಔಟ್ ಮಾಡ್ತೇನೆ ಹೆಂಗೆ ಓಪನ್ ಮಾಡೋದು. ಏನಿಲ್ಲ, ಲೈಟಾಗಿ ಶೇಕ್ ಮಾಡಿರಿ ತಂತಾನೆ ಕಿತ್ತು ಬರ್ತವೆ ಎಲ್ಲವು. ನನ್ನ ಪ್ರಕಾರ ಅದಕ್ಕೆ ಕಾನ್ಸೆ ಓ ಓಪನ್ ಆಯ್ತು. ಸೊ ಇದು ಫ್ಯಾನು. ಇದು ನಿಮ್ಮ ಸಿ ಪಿ ಯುನು ಕೂಲ್ ಮಾಡೋಕ್ಕೆ ಯೂಸ್ ಮಾಡ್ತೇವೆ. ಫ್ಯಾನನ್ನು ರಿಪ್ಲೇಸ್ ಮಾಡಿ ನೀವು ಫ್ಯಾನನ್ನು ಕ್ಲೀನ್ ಮಾಡ್ತಿರ್ಬೇಕು, ಧೂಳು ಬಂದು ಜಮಾ ಹಾಕಿರ್ತೈತಲ್ಲ ಆಯಿತಾ. ಈಗ ಮದರ್ ಬೋರ್ಡ್ ಓಪನ್ ಓಪನ್ ಆಯ್ತು. ಇಲ್ಲಿ ಎಲ್ಲೇ ಒಂದು ಕಡೆ ಹಿಡ್ಕೊಂಡೈತಿ, ಓಪನ್ ಆಗವಲ್ತು. ಲೈಟಾಗಿ ಶೇಕ್ ಮಾಡಿ ನೋಡಂತೀರಿ, ಎಲ್ಲರ ಲೂಸಾಗಿ ಬರ್ತೈತೆ. ಹ್ಞೂ ಹ್ಞೂ ಇಲ್ಲೆಲ್ಲೂ ನಟ್ಟು ಕಾಣೋಲ್ಲು. ಓ, ಇಲ್ಲೊಂದು ಕನೆಕ್ಟರ್ ಸ್ಪೀಕರಿಂದ ಇದು ಆಯಿತಾ. ಇದು ಮೆಲ್ಕ ತೆಗೀನು ನೋಡಿರಿ, ಮೆಲ್ಕ ಹಾಂ ವಿಗಲ್ ಮಾಡಿ ತೆಗೆದ್ರೆ ಓಪನ್ ಆಗಿಬಿಡುತ್ತೆ. ಇಲ್ಲೇ ಹಿಂಜ್ ಹಿಡ್ಕೊಂಡೈತೆ ಅನ್ಸಾಕತ್ತೈತೆ ನಂಗೆ. ತಡೀರಿ, ಇದ್ರದ್ದೊಂದು ನಟ್ಟು ಓಪನ್ ಮಾಡಿಬಿಡೋಣ. ಸೊ ಎರಡು ಕಡೆ ಹಿಂಜಿಂದ ನಟ್ಟು, ಇದೇ ಹಿಂಜಿ ಇಷ್ಟೇ. ಈ ಮೆಟ್ಲ್ ಪಾರ್ಟ್ ಐತೆ ನೋಡಿ, ಇಷ್ಟೇ ಹಿಂಜು. ಇಡೀ ಲ್ಯಾಪ್ಟಾಪು ಸೈಡಿಂದ ಫುಲ್ ಎಲ್ಲೂ ಹಿಂಜಿಲ್ಲ. ಈ ಸಣ್ಣ ಕಬ್ಣದ ಪಾರ್ಟ್ ಅಷ್ಟೇ ಹಿಂಜಿರ್ತಾವೆ ಲ್ಯಾಪ್ಟಾಪಿನ ಆಯಿತಾ. ಈ ಕಡೆದೊಂದು ನಟ್ ತೆಗೆದುಬಿಡು.
ಸೊ ಇದು ಓಪನ್ ಆತಾ. ಈಗ ನೋಡೋಣ ತಡೀರಿ, ನಮ್ಮ ಮದರ್ ಬೋರ್ಡ್ ಏನು ಬರ್ತೈತೋ ಇಲ್ಲೋ. ಇಲ್ಲ ಆದರೂ ಹಿಂಜ್ ಹಿಡಿಯಾಕತ್ತೈತಿ, ಹಿಂಜ್ ಎತ್ತವಲ್ತು ಕೈಲೇನು ಇದನ್ನು ಎತ್ತಕ್ಕಾಗವಲ್ತು. ಓ ಕರೆಕ್ಟ್, ಫಸ್ಟ್ ಈ ರ್ಯಾಮ್ ತೆಗೆದು ಬಿಡೋಣ ತಡ್ರಿ, ರ್ಯಾಮನ್ನು ಸೈಡ್ ಇಟ್ಬಿಡು. ಸೊ ನೋಡಿರಿ, ಈ ರ್ಯಾಮನ್ನು ಆರಾಮಾಗಿ ರೀಪ್ಲೇಸ್ ಮಾಡ್ಬೋದು ನೀವು. ಇದನ್ನು ತೆಗೆದೆ ಈ ಕಡೆದೊಂದು ತೆಗೆದು ಬಿಡ್ತೀನಿ. ಹಾಂ ಓಕೆ, ನೋಡಿ ಇಷ್ಟು ಪಾರ್ಟ್ಸ್ ತೆಗೆದಿಟ್ಟೇನಿ, ಇವೆಲ್ಲನೂ ರೀಪ್ಲೇಸ್ ಮಾಡ್ಬೋದು ನೀವು ಈಸಿಯಾಗಿ, ಆಯಿತಾ. ಈಗ ಈ ಮದರ್ ಬೋರ್ಡ್ ಹಾಳಾದ್ರೆ ಅಷ್ಟೇ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಈ ಮದರ್ ಬೋರ್ಡನ್ನು ತೆಗಿಯೋಕೆ ನೋಡಕತ್ತೀನಿ, ಆಗೋಲ್ತು. ಈ ಹಿಂಜ್ ಹಿಡ್ಕೊಂಡೈತಿ, ಹಿಂಜಿನ ಹೆಂಗೆ ಎತ್ತದು. ಓಕೆ, ಈ ಲ್ಯಾಪ್ಟಾಪನ್ನು ಓಪನ್ ಮಾಡಿಬಿಡ್ತೇನೆ ತಡೀರಿ. ಈ ಲ್ಯಾಪ್ಟಾಪನ್ನು ಓಪನ್ ಮಾಡಿದೆ ಅಂದರೆ ಹಿಂಜ್ ಮೇಲೆ ಹೇಳ್ತೈತಿ, ಆಮೇಲೆ ತೆಗಿಬೋದು ಅನ್ನಿಸ್ತೈತಿ. ನೋಡು, ಈ ಲ್ಯಾಪ್ಟಾಪನ್ನು ಓಪನ್ ಮಾಡ್ತೀನಿ, ಅದು ಹಿಂಜಿನ ದುಗಿಸ್ತೈತಿ. ಈಗ ಹಿಂದೆ ಹಿಂಜೆ ಓಪನ್ ಆಗೋಲ್ಲು, ಮೆಲ್ಗೆ ಓಪನ್ ಮಾಡ್ತೀನಿ, ಡಿಸ್ಪ್ಲೇ ಹಿಡಿದು ಹಿಂಜ್ ಮೇಲೆ ಹೇಳುತ್ತೆ. ಓಕೆ ನೋಡಿರಿ, ಈಗ ಗ್ಯಾಪ್ ಆಯ್ತು ಮದರ್ ಬೋರ್ಡಿಗೂ ಹಿಂಜಿಗೂ. ಈಗ ಓಪನ್ ಮಾಡ್ಬೋದು ಅನಿಸ್ತೈತೆ ಮದರ್ ಬೋರ್ಡ್ನ. ನೋಡಿರಿ, ಲೈಟಾಗಿ ವಿಗಲ್ ಮಾಡಿದೆ ಬಂತು ಮದರ್ ಬೋರ್ಡ್. ಸೊ ಇದು ಫುಲ್ ಮದರ್ ಬೋರ್ಡು ಲ್ಯಾಪ್ಟಾಪ್ದು. ಇದು ಹೆವಿ ಇಂಪಾರ್ಟೆಂಟ್ ಪೀಸ್, ಸೈಡ್ ತೆಗೆದಿಡ್ರಿ ಇದನ್ನು, ಆಯಿತಾ. ಸೊ ಮ್ಯಾಕ್ಸಿಮಮ್ ಲ್ಯಾಪ್ಟಾಪ್ದಾಗ ನೀವೆಲ್ಲನೂ ತೆಗೆದು ಆರಾಮಾಗಿ ರೀಪ್ಲೇಸ್ ಮಾಡ್ಬೋದು, ಎಲ್ಲ ಪಾರ್ಟ್ಸ್ ಪಾರ್ಟ್ಸಾಗೆ ಇರ್ತಾವೆ, ಆಯಿತಾ. ನೆಕ್ಸ್ಟ್ ಈಗ ಇದೊಂದು ಟ್ರ್ಯಾಕ್ ಪ್ಯಾಡ್ ಉಳ್ದೈತಿ, ಇದ್ರ ಎರಡು ನಟ್ಟನ್ನು ತೆಗೆದ್ರೆ ಈ ಟ್ರ್ಯಾಕ್ ಪ್ಯಾಡು ಹೊರಗೆ ಬರುತ್ತೆ. ಫಸ್ಟ್ ಇದನ್ನು ಓಪನ್ ಮಾಡೋಣ.
Double Dutch beats bumping, trunk right smooth. Uh, neighbors nodding heads, they catching the groove. That's right. Chrome rim spinning, reflection.
So track pad open ಆಯ್ತು ನೋಡಿರಿ. ಇದಿಷ್ಟು ಟ್ರ್ಯಾಕ್ ಪ್ಯಾಡ್ ನಮ್ಮ ಲ್ಯಾಪ್ಟಾಪ್ದು. ಓ, ಇದೊಂದು ಇಲ್ಲಿ ಅಂಟ್ಕೊಂಡಿದ್ದೈತಿ, ಇದು ಗ್ರೌಂಡ್ ಕನೆಕ್ಷನ್ ಇದು, ಆಯಿತಾ. ಡ್ರಿಫ್ಟ್ ಆಗಬಾರ್ದು ಮೌಸು ನೀವು ಚಾರ್ಜರ್ ಹಾಕಿದಾಗಂತ, ಇದ್ರ ಸಲುವಾಗಿ, ಕರೆಂಟ್ ಸಲುವಾಗಿ. ಇದು ಡಿಸ್ಪ್ಲೇ, ಡಿಸ್ಪ್ಲೇ ಫುಲ್ ಓಪನ್ ಆಗೈತಿ, ಹೊರಗೆ ಬಂದೈತಿ ಆ ಹಿಂಜಿಂದ, ಆಯ್ತಾ. ಹಿಂಜ್ ಇದ್ರಾಗ ಇನ್ಬಿಲ್ಟ್ ಐತಿ. ಈ ಡಿಸ್ಪ್ಲೇನ ನೀವು ಓಪನ್ ಮಾಡ್ಬೋದು. ಈ ಫ್ರೇಮ್ ಐತೆ ನೋಡಿರಿ, ಇದನ್ನು ಓಪನ್ ಮಾಡ್ಬೋದು. ಇದಕ್ಕಿಲ್ಲೇ ನೋಡಿರಿ, ಇಲ್ಲಿ ಸಣ್ಣ ಸ್ಕ್ವೇರ್ ಪ್ಲಾಸ್ಟಿಕ್ ಡಾಟ್ ಐತಿ, ಅದನ್ನು ಕಿತ್ತು ನೀವು ನಟ್ ತೆಗೆದು ಓಪನ್ ಮಾಡ್ಬೋದು. ಬಟ್ ನಾವು ಓಪನ್ ಮಾಡಲ್ಲ ಡಿಸ್ಪ್ಲೇನ, ಡಿಸ್ಪ್ಲೇ ಸ್ವಲ್ಪ ಸೆನ್ಸಿಟಿವ್ ಐಟಮು ಅದಕ್ಕೆ. ಬಟ್ ಈ ಕೀಬೋರ್ಡ್ ನಂದ್ರಾಗ ಪ್ರಾಬ್ಲಮ್ ಏನೈತೆ ಅಂದರೆ, ಇದ್ರಾಗ ಭಾಳ ಧೂಳು ಕಸ ಎಲ್ಲ ಕುಂತು ಬಿಟ್ಟಿದೆ, ಆಯಿತಾ. ಇದನ್ನು ಓಪನ್ ಮಾಡ್ಬೇಕಂತಿದ್ದೆ ನಾನು, ಓಪನ್ ಮಾಡಿ ಕ್ಲೀನ್ ಮಾಡ್ಬೇಕಂತಿದ್ದೆ. ಸೊ ಇಲ್ಲಿ ನೋಡಿರಿ, ಇದು ಇದನ್ನು ನೀವು ನಟ್ ಹಾಕಿಲ್ಲ ಇವರು, ಇವು ಪ್ಲಾಸ್ಟಿಕ್ಕನ್ನು ಇಲ್ಲೇ ಅಂಟಿಸ್ಬಿಟ್ರಿ ಇದನ್ನು ನೋಡಿರಿ, ಪ್ಲಾಸ್ಟಿಕ್ದಾಗ ರಿವಿಟ್ ಟೈಪ್ ಮಾಡಿಬಿಟ್ರೆ. ಸೊ ಇದನ್ನು ತೆಗಿಬೇಕಂದ್ರೆ ಸಾಲ್ಡ್ರಿಂಗ್ ಐರನ್ಲಿ ಹೀಟ್ ಮಾಡ್ಬೇಕು. ಇದನ್ನು ಮೆಲ್ಲಕ್ಕೆ ಹಿಂಗೆ ಸೈಡನ್ನು ಹೀಟ್ ಮಾಡಿ ಓಪನ್ ಮಾಡೋಂಗೆ ಸ್ವಲ್ಪ ಲೂಸ್ ಮಾಡ್ಕೊತೀನಿ. ಆಮೇಲೆ ಈ ಪ್ಲಾಸ್ಟಿಕ್ಕಿನ ಕಿತ್ತೊಗಿಬೋದು. ಕಿತ್ತೊಗಿದಂದ್ರೆ ತೆಗಿತೇನೆ ಪ್ಲಾಸ್ಟಿಕ್ಕನ್ನು, ಅಂದರೆ ಈ ಪ್ಲಾಸ್ಟಿಕ್ ವೈಟ್ ಫಿಲ್ಮ್ ಟ್ರಾನ್ಸ್ಪರೆಂಟ್ ಫಿಲ್ಮನ್ನು ತೆಗೆದು ಹೆಂಗಾರೆ ಕ್ಲೀನ್ ಮಾಡ್ಬೋದನ್ನ ನೋಡೋಣ.
ಸೊ ಸಾಲ್ಡ್ರಿಂಗ್ ಇಲ್ಲೇ ತೆಗ್ದೇನಿ ನೋಡಿರಿ. ಮೆಲ್ಕ ಸಾಲ್ಡ್ರನ್ನ ನೀವು ಟಚ್ ಮಾಡ್ಕೊತ ಹೋಗ್ರಿ, ಎಲ್ಲ ಕಾರ್ನರ್ಸಿಗೆ ಪ್ಲಾಸ್ಟಿಕ್ ಎಲ್ಲೆಲ್ಲಿ ಬಂದೈತಿ ಅಲ್ಲಿ ಮತ್ತೆ ನೀವು ಸ್ಪ್ರೆಡ್ ಮಾಡಿ ಲಾಕ್ ಮಾಡ್ಬೋದು ಆ್ಯಕ್ಚುಲಿ ಅದನ್ನ. ಸೊ ನೋಡಿರಿ, ಸ್ಲಿ ಫಿಲ್ಮನ್ನು ತೆಗೆದೆ ನೋಡಿರಿ ಎಷ್ಟು ಧೂಳಾಗೈತಿ. ಇಲ್ಲಿ ಪಕ್ಕಡ್ಲೆ ಹಿಡ್ಕೊಂಡೇನು ಅದನ್ನು. ಇದನ್ನು ಕ್ಲೀನ್ ಮಾಡಬೇಕು. ಸೊ ಇಲ್ಲಿ ನನ್ನ ಕಡೆ ಲ್ಯಾಪ್ಟಾಪ್ ಕ್ಲೀನಿಂಗ್ ಬ್ರಷ್ ಐತಿ, ಇದರಲ್ಲಿ ಎಲ್ಲ ಕಸ ಧೂಳು ಎಲ್ಲನೂ ಕ್ಲೀನ್ ಮಾಡ್ತೈತಿ. ಇದನ್ನು ಕ್ಲೀನ್ ಮಾಡಬಾರ್ದು ನೀವು. ನಂದು ಹೆವಿ ಧೂಳಾಗೈತಿ, ನಾಲ್ಕೈದು ಏಳು ವರ್ಷ ಅದು ಅನ್ಸೈತಿ ಈ ಲ್ಯಾಪ್ಟಾಪ್ ತೊಗೊಂಡು, ಅದಕ್ಕೆ ಕ್ಲೀನ್ ಮಾಡಕತ್ತೀನಿ. ಯಾವಾಗ ಪಿ ಯು ಸಿ ಟೈಮ್ದಾಗ ತೊಗೊಂಡಿದ್ದು, ಆರು ವರ್ಷ ಆಗಿರ್ತೈತಿ. ಸೊ ಈಗ ಲ್ಯಾಪ್ಟಾಪು ಕೀಬೋರ್ಡ್ ಎಲ್ಲ ಕ್ಲೀನ್ ಮಾಡಿಟ್ಟೇನಿ. ಸೊ ಇದ್ರ ಕೆಲಸ ಮುಗೀತು. ಈಗ ಈಗ ವಾಪಸ್ ರೀಅಸೆಂಬಲ್ ಮಾಡ್ಬೇಕು ನೀವು. ರೀಅಸೆಂಬಲ್ ಮಾಡೋಣ. ಸೊ ಟ್ರ್ಯಾಕ್ ಪ್ಯಾಡನ್ನು ತೊಗೊತೇನೆ, ಟ್ರ್ಯಾಕ್ ಪ್ಯಾಡನ್ನು ವಾಪಸ್ ಹಂಗೆ ಇಟ್ಟು, ಸೊ ಈ ಟ್ರ್ಯಾಕ್ ಪ್ಯಾಡ್ ಹೊಲಸಾಗೈತಿ, ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ವಾಪಸ್ ಹಂಗೆ ಫಿಕ್ಸ್ ಮಾಡಿಬಿಡ್ತೇನೆ.
Chrome rims spinning, reflections of dreams. On these West Coast streets, nothing's what it seems. Hey, hey, let me see your hands up high.
So track track pad fix ಆಯ್ತು. ಟ್ರೈ ಮಾಡೋಣ. ಕರೆಕ್ಟಾಗಿ ಕ್ಲಿಕ್ ಆಗತೈತಿ. ಇದು ಸ್ವಲ್ಪ ಫ್ಲೆಕ್ಸ್ ಐತಿ, ಬಟ್ ನಟ್ ಹಾಕಿದ್ರೆ ಸರಿ ಆಗೈತಿ, ಎಲ್ಲ ಕರೆಕ್ಟ್ ಐತಿ ತಗೋರಿ. ಈಗ ನೆಕ್ಸ್ಟ್ ಎಲ್ಲನೂ ಫಿಕ್ಸ್ ಮಾಡೋಣ. ಒಂದು ಇಶ್ಯೂ ಆಗೈತಿ, ರಿಬ್ಬನ್ ಕೇಬಲ್ದು ಈ ಬ್ಲೂ ಕಲರ್ ಹಾರ್ಡ್ ಪಾರ್ಟ್ ಕಿತ್ತೋಗೈತಿ. ಆ ಹಾರ್ಡ್ ಪಾರ್ಟ್ ಯಾಕೆ ಬೇಕಂದ್ರೆ ನೀವು ಈಸಿಯಾಗಿ ಕನೆಕ್ಟ್ ಮಾಡ್ಬೋದು ಅಂತ. ಈಗ ಇದು ಪೇಪರ್ನಂಗೆ ಇರ್ತೈತಿ, ಕನೆಕ್ಟ್ರದಾಗ ತುರ್ಕೋಕ್ಕಾಗಲ್ಲ. ಬಟ್ ಈ ಹಾರ್ಡ್ ಪಾರ್ಟ್ ಹಿಂದಿದ್ರೆ ಕುದ್ದಿರ್ತೈತಿ. ಸೊ ಇದನ್ನು ಫೆವಿಕ್ವಿಕ್ಲಿ ವಾಪಸ್ ಅಂಟಿಸ್ತೇನೆ. ಒಂದು ಟಚ್ ಗ್ಲೂ ಫೆವಿಕ್ವಿಕ್ ಹಾಕಿ ಅದನ್ನು ಕರೆಕ್ಟಾಗಿ ಅಲೈನ್ ಮಾಡಿ ಅಂಟಿಸಿದ್ರೆ ಆಯ್ತು. ಅದ್ರ ಕೆಲಸ ಏನಿಲ್ಲ, ಬ್ಲೂ ಪಾರ್ಟ್ ಕೆಲಸ ಜಸ್ಟ್ ಹಾರ್ಡ್ ಮಾಡೋಕ್ಕೆ, ಕನೆಕ್ಟ್ರ್ ಮುಂದಿಂದ ಈಸಿಯಾಗಿ ಪ್ಲಗ್ ಮಾಡೋದು ತೆಗೆಯೋದು ಮಾಡೋಕ್ಕೆ. ನಾರ್ಮಲ್ ಪೇಪರ್ ಟೈಪ್ ಇದ್ದರೆ ಇನ್ಸರ್ಟ್ ಮಾಡೋಕ್ಕೆ ಕಷ್ಟ ಅಲ್ಲ, ಹಾರ್ಡ್ ಇದ್ರೆ ನೀವು ಪುಷ್ ಮಾಡೆಲ್ಲ ಇನ್ಸರ್ಟ್ ಮಾಡ್ಬೋದು. ಇದನ್ನು ಫೆವಿಕ್ವಿಕ್ ಅಂಟ್ಸೇನಿ, ಈಸಿಯಾಗಿ ಪ್ಲಗ್ ಆ್ಯಂಡ್ ಪ್ಲೇ ಆಕೈತಿ ಆಯಿತಾ. ಇನ್ನು ನೀವು ಈ ಕೇಬಲ್ ಡ್ಯಾಮೇಜ್ ಆದರೂ ಆರಾಮಾಗಿ ಆನ್ಲೈನಾಗ ತರಿಸ್ಬೋದು ನೀವು ಮೂವತ್ತು ನಲ್ವತ್ತು ರೂಪಾಯಿಗೆ ಆಯಿತಾ. ಫ್ಲೆಕ್ಸ್ ಕೇಬಲ, ರಿಬ್ಬನ್ ಕೇಬಲ್ ಏನೋ ಅಂತಾರೆ ಇದು. ಸೊ ಈ ನೋಡಿರಿ ಇಲ್ಲಿ ಮದರ್ ಬೋರ್ಡಿ ಫುಲ್ಲು ಧೂಳಾಗೈತಿ, ಇದನ್ನು ಕ್ಲೀನ್ ಮಾಡ್ಕೊಂಬಂದು fix ಮಾಡ್ತೇನೆ ಚೆಂದಾಗಿ.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with Me, so don't even try, cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try, cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try, cause when the, when the bullets fly, I'm the last one to die.
so ಎಲ್ಲ cables, Screw, battery ಎಲ್ಲ ಕನೆಕ್ಟ್ ಮಾಡೀನಿ. ಫಸ್ಟು ಒಮ್ಮೆ ಆನ್ ಆಕೈತಿಲ್ಲ ನೋಡಿಬಿಡು. ಸೊ ಲ್ಯಾಪ್ಟಾಪ್ ಓಪನ್ ಮಾಡೀನಿ, ಪವರ್ ಬಟನ್ ಹಾಕಿನಿ, ಆನ್ ಆಗಬೇಕಿತ್ತು. ಓ, ಫೈನಲಿ ಆನ್ ಆಯ್ತು. ನೋಡೋಣ ತಡೀರಿ, ಪೂರ ಆನ್ ಆಕೈತೆ ಇಲ್ಲ. ಈ ಓ, ಫೈನಲಿ ವಿಂಡೋಸ್ ಬಂತು. ಸೊ ಎಲ್ಲ ಪರ್ಫೆಕ್ಟಾಗಿ ವರ್ಕ್ ಆಗತೈತಿ, ಈಗೇನಿಲ್ಲ. ಇದನ್ನು ಬಂದ್ ಮಾಡಿ ಇದರದ್ದು ಬ್ಯಾಕ್ ಪ್ಯಾನಲ್ ಹಾಕಿಬಿಡು ನಾವು. So.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try, cause when the, when the bullets fly, I'm the last one to die.